ಹ್ಞೂ ನನ್ನ ಬೈಕಿಗೆ ಸ್ವಲ್ಪ ಪೆಟ್ರೋಲ್ ಕುಡಿಸ್ಬೇಕಂತೆ, ಅದಕ್ಕೆ ಕುಡ್ಸ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ಎಷ್ಟು ಕುಡಿದೆಯಪ್ಪ ಪೆಟ್ರೋಲ್ನ? ಬಾ ನೋಡೋಣ, ಅದು ಎಷ್ಟು ಹಿಡಿತೆ ಅಷ್ಟು ಕುಡಿ, ಬಿಲ್ ನಾನು ಕೊಡ್ತೀನಿ, ಅದಕ್ಕೆ ಯಾಕೆ ಟೆನ್ಷನ್ ತಾತೀಯ ನೋಡೋಣ. ಈ ನನ್ನ ಬೈಕಿಗೆ ಏನು ಹೆಸರಿಟ್ಟಿದ್ದೀನಿ ಗೊತ್ತಾ? ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅಂತ. ಅವ್ರು ಎಲ್ಲಿರ್ತಾರೋ ಅಲ್ಲಿ ನನಗೆ ಭಯನೇ ಇಲ್ಲ. ಬರೋರಿಲ್ವಲ್ಲಪ್ಪ ಪೆಟ್ರೋಲಿಗೆ. ಹ್ಞೂ ಫುಲ್ ಟ್ಯಾಂಕ್ ಎಷ್ಟಾಗುತ್ತೆ ಅಷ್ಟು.
ಪೆಟ್ರೋಲಾ?
ಹಾಂ, ಪೆಟ್ರೋಲ್
ನೋಡಿ, ಝೀರೋ.
ಹಂಗೆ ಮೇಲೆ ಬಿಡಿ.
ಹಿಂಗೇನಾ?
ಹಾಂ ಹಾಂ ಆನ್ ಮಾಡಿ,
ನೋಡ್ತಾ ಇದೆ. ಹೇಳಪ್ಪ, ಕಸ್ಟಮರ್ ಫುಲ್ ಇದ್ದಾರೆ, ಹುಡುಗರು ಯಾರೂ ಇಲ್ಲ.
ಹಂಗೆ ಮೇಲೆ ಬಿಡಿ, ಮೇಲೆ ಬಿಡಿ.
ಅಷ್ಟೇನಾ?
ಇಲ್ಲ, ಆಗುತ್ತೆ ಆಗುತ್ತೆ,
ಯಾವ ಹುಡುಗರೇ ಬಂದಿಲ್ಲ ಇನ್ನು, ಇನ್ನೂ ಬರಲಿಲ್ಲ ಅವರಿಬ್ಬರು. ಇಲ್ಲ, ಇರಿ ಇರಿ ಒಂದು ನಿಮಿಷ. ಎಷ್ಟು ಹೇಳಿ ನಿಮ್ದು?
ಏನಿಲ್ಲ ತಡ.
ಹಾಕಿ ಎರಡು ಸಾವಿರ ಹಾಕ್ಕೊಳ್ಳಿ.
ಅದೇನೋ ಎರಡು ಮೂರು ಲೀಟ್ರ್ ಹಿಡಿಯುತ್ತೆ, ಅದೆಲ್ಲಿ ಹಿಡಿಯುತ್ತೆ ಅಲ್ಲಿ ತನಕ ಹಾಕಿ. ಹಾಂ, ಸಾಕು ಸಾಕು ಸಾಕು.
ಸಾಕಲ್ಲ?
ಎಷ್ಟಿದೆ
ಏಳ್ನೂರ ಹದಿನೇಳು ಪಾಯಿಂಟ್ ಎಂಬತ್ತೈದು ಅಂದರೆ ಏಳ್ನೂರ ಹದಿನೆಂಟು ರೂಪಾಯಿ ಆಯಿತು. ಫುಲ್ ಆಯ್ತು ನೋಡಿ.
ಸ್ಕ್ಯಾನ್ ಮಾಡಲಾ?
ಹಾಂ, ಸ್ಕ್ಯಾನ್ ಮಾಡಿ.
ಎಂಟುನೂರ ಹದಿನೇಳು ರೂಪಾಯಿ.
ಹಾಂ, ಎಂಟುನೂರ ಹದಿನೆಂಟು ರೂಪಾಯಿ ಮಾಡಿ, ಎಂಬತ್ತೈದು ಪೈಸೆ ಆಗಿದೆ.
ಓಕೆ. ಅದು ಎಳ್ನೀರು ತುಂಬ ಚೆನ್ನಾಗಿದೆ. ಫಸ್ಟು ಟೈಮ್ ನಾನು ಟ್ರಿಪ್ ಹೋದಾಗ ಉಡುಪಿಲಿ ಎಸ್ ಎಲ್ ಸಿಲಿ ಟ್ರಿಪ್ ಹೋಗಿದ್ವಿ. ಆಗ ಉಡುಪಿನಲ್ಲಿ ಈ ಥರ ಎಳ್ನೀರು ಕುಡ್ದಿದ್ದೆ, ತುಂಬ ಚೆನ್ನಾಗಿದೆ ಅಂತೆ. ನೋಡೋಣ ಒಂದು ಸಲ.
ಎಷ್ಟು ಸರ್ ಇದು? ಒಂದು ಕೊಡಿ. ಅಲ್ಲಿ ಓಪನ್ ಮಾಡಿಬಿಟ್ರಾ? ಒಂದು ನಿಮಿಷ, ಕ್ಯಾಮ್ರಾ. ಯಾವತ್ತು ನಾವು ಈ ರೋಡ್ ಸೈಡಲ್ಲಿ ಬಿಸ್ನೆಸ್ ಮಾಡ್ತಾರಲ್ಲ, ತಾತ ಅಜ್ಜಿ ಅಂಥವ್ರಿಗೆ ಬಿಸ್ನೆಸ್ ಕೊಡಬೇಕು. ನನಗೆ ಅದು ತುಂಬ ಇಷ್ಟ. ಹಲಸಿನ ಹಣ್ಣು ತುನ್ ಹಲಸಿನ ಹಣ್ಣು ತಿಂದು ತುಂಬ ದಿನ ಆಗಿತ್ತು. ನೋಡೋಣ ಟೇಸ್ಟ್ ಹೆಂಗಿದೆ ಅಂತ. ತಾತ, ಹಲಸಿನ ಹಣ್ಣು ಬೇಕಿತ್ತಲ್ಲ, ಎಷ್ಟು? ಒಂದು ಇಪ್ಪತ್ತು ರೂಪಾಯಿ ಕೊಡಿ ತಾತ, ಸಾಕು. ಟೇಸ್ಟ್ ಎಲ್ಲ ಚೆನ್ನಾಗೈತಾ?
Tasting tasting.
ಇದು ತುಂಬ ಈ ಕಡೆ ಎಲ್ಲ ಫುಲ್ಲು ಎಲ್ಲ ಹಲಸಿನ ಹಣ್ಣು ಮಾರ್ತಾ ಇರ್ತಾರೆ. ತುಂಬ ಚೆನ್ನಾಗಿರುತ್ತೆ. ರೋಡ್ ಸೈಡಲ್ಲಿ ತಿನ್ನೋದು ಅಂದರೆ ತುಂಬ ಇಷ್ಟ ನನಗೆ ತಗೊಂಡು ಈ ಥರ. ಸರಿ, ನೆಕ್ಸ್ಟ್ ನೋಡೋಣ ಯಾವ ಕಡೆ ಸಿಗುತ್ತೆ. ನಾನು ಬೈಕ್ ರೈಡಿಂಗ್ ಮಾಡಬೇಕು ಅಂತ ತುಂಬ ವರ್ಷಗಳದ್ದು ಕನಸಿತ್ತು. ಏನು ಮಾಡಿದೆ, ಈಗೊಂದು ಎಂಟು ತಿಂಗಳಲ್ಲಿ ಮೈಸೂರು ಗೋಕುಲಮಲ್ಲಿ ಒಂದು ಬೈಕ್ ಸ್ಟುಡಿಯೋ ಐತೆ, ಅಲ್ಲೋಗಿ ಏನೋ ರೈಡಿಂಗ್ ಜಾಕೆಟು ಮತ್ತು ಹೆಲ್ಮೆಟು, ಹ್ಯಾಂಡ್ ಗ್ಲೌಸು ಮತ್ತು ಇದೆಲ್ಲ ತಗೊಬಂದೆ. ಬೈಕ್ ಹೆಂಗಿದ್ರು ಮುಂದಿನ ತಿಂಗಳು ಬುಕ್ ಮಾಡಿದ್ದೇನಲ್ವಾ, ತಗೊಬಿಡೋಣ ಅಂತ. ಆಮೇಲೆ ಬೈಕ್ದು ಚಾಯ್ಸ್ ಮಾಡೋದ್ರಲ್ಲೇ ನನಗೆ ಒಂಥರ ಕನ್ಫ್ಯೂಸ್ ಆಗೋಯ್ತು. ಏನು ಮಾಡೋದು, ಯಾವ ಬೈಕ್ ತಗೊಳ್ಳೋದು ರೈಡಿಂಗ್ಗೆ, ಯಾವ ಬೈಕ್ ತಗೊಳ್ಳೋದು ಅಂತ. ಆಮೇಲೆ ಕೊನೆಯದಾಗಿ ನಾನು ಮಂತ್ರಾಲಯ ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳಿದಾರಲ್ಲ, ಒಂದ್ಸಲಿ ಮನ್ಸು ಮಾಡಿ, ದೇವ್ರೇ ಇದರಲ್ಲಿ ಎಡ್ ಬಿದ್ದರೆ Hero Xpulse four V two hundred ತಗೊಳ್ತೀನಿ, ಟೈಲ್ ಬಿದ್ದರೆ ಎನ್ ಎಸ್ ತಗೊಳ್ತೀನಿ, ನೀನು ಯಾವ ಸೆಲೆಕ್ಟ್ ಮಾಡ್ತೀನಿ ನಿನಗೆ ಬಿಟ್ಟಿದ್ದು ಅಂದ್ಬಿಟ್ಟು ಒಂದ್ಸಲಿ ಟಾಸ್ ಹಾಕ್ತೆ. ಟಾಸ್ ಹಾಕಿದ ತಕ್ಷಣ ಬಿದ್ದಿದೆ ಎಡ್ಡು. ಸೊ ನನಗೆ ಒಳ್ಳೆ ಬೈಕ್ ಸಿಕ್ತು ಮಾತ್ರ, Hero Xpulse four V two hundred. ಒಂಥರ ಚಿನ್ನ ಚಿನ್ನ ಗಾಡಿ, ಹೊಡಿತಾ ಇದ್ರೆ ಹೆಂಗೆ ಹೊಡ್ಕೊ ಹೋಗ್ಬೋದು ಗೊತ್ತಾ. ಬಟ್ ನಾನು ಹೇಳೋದಿಷ್ಟೇ, ಈ ಬೈಕ್ ಸೆಲೆಕ್ಟ್ ಮಾಡ್ತೀವಲ್ಲ ಅದರಲ್ಲಿರೋ ಟೆನ್ಷನ್ನು ಬಿ ಪಿ ಶುಗರ್ ಎಲ್ಲ ಬಂದ್ಬಿಡುತ್ತೆ. ಅದಕ್ಕೆ ಹೇಳೋದು, ಒಂದು ದೇವ್ರ ಮೇಲೆ ನಂಬಿಕೆ ಹಾಕಿ ಯಾವುದೋ ಒಂದು ಎರಡರಲ್ಲಿ ಯಾವುದೋ ಒಂದು ಓಕೆ ಅಷ್ಟೇ. ಹಂಗಾಗಿತ್ತು. ಆದರೆ ಬೈಕ್ ತಗೊಳ್ಳೋದು ಲೇಟ್ ಆಯಿತು. ಹಾಂ, ತುಂಬ ಒಂದು ಎಂಟು ತಿಂಗಳಿಂದ ನಾನು ರೈಡೇ ಮಾಡಿರಲಿಲ್ಲ ಬಿಡಿ. ಈಗಲೂ ನನ್ನ ಬೈಕು ಟೋಟಲ್ಲು ಇವಾಗ ಶಿವಮೊಗ್ಗದ ಹತ್ತತ್ರ ಬರ್ತಾಯಿದ್ದೀನಿ. ಸಾವಿರದ ಎಂಟುನೂರ ತೊಂಬತ್ತು ಕಿಲೋಮೀಟ್ರ್ ಓಡಿದೆ. ನಾನು ತಗೊಂಡಿರೋದು ಫೆಬ್ರವರಿ ಎರಡನೇ ತಾರೀಕಲ್ಲಿ ಬೈಕ್ನ. ಇಲ್ಲಿಗೆ ಸಾವಿರದ ಎಂಟುನೂರ ತೊಂಬತ್ತು, ಮನೆಗೆ ಹೋಗೋಷ್ಟರಲ್ಲಿ ಎರಡು ಸಾವಿರದ ಇನ್ನೂರೈವತ್ತು ಕಿಲೋಮೀಟ್ರ್ ಮಿನಿಮಮ್ ಆಗೇ ಆಗುತ್ತೆ. ಒಯ್, ಈ ಕಡೆ ಇನ್ನೂ ಭತ್ತ ಕುಯ್ದಿಲ್ವೇನೋ. ಏ, ನಾನು ತುಂಬ ಹಳ್ಳಿ ಭಾಷೆ ಜಾಸ್ತಿ ಮಾತಾಡ್ತೀನಪ್ಪ, ಯಾರು ಬೇಜಾರು ಮಾಡ್ಕೋಬೇಡಿ. ಯಾಕೆಂದ್ರೆ ನನಗೆ ಹಳ್ಳಿ ಭಾಷೆನ ಬಿಟ್ಕೊಡೋಕ್ಕಾಗಲ್ಲ ಎಲ್ಲೋದ್ರೂ. ಅದೊಂಥರ ಚಿನ್ನ ಇದ್ದಂಗೆ. ಈಗ ಚಿನ್ನದ ರೇಟ್ ಜಾಸ್ತಿ ಆಗಿದೆ ಅಲ್ಲ, ಆ ಥರ. ಓ, ನಾನು ಹೋಗಬೇಕು.